ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಬ್ಲಾಕ್ ಟಿ ಮಾಡ್ತಾಯಿದ್ದೀನಿ. ಬ್ಲಾಕ್ ಟಿ ಅಂದರೆ ನನ್ನ ಸ್ಟೈಲಲ್ಲಿ ಬ್ಲಾಕ್ ಟಿ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಹೊರಗಡೆ ಹೋಗಿದ್ವಿ, ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ. ಹಾಗಾಗಿ ಅಲ್ಲೇ ಊಟ ಹೆವಿ ಆಯಿತು. ಸೊ ಮನೆಗೆ ಬಂದು ಅಡುಗೆ ಮಾಡೋ ಮೂಡೇನೂ ಇರಲಿಲ್ಲ. ಸ್ವಲ್ಪ ಏನಾದರೂ ಲೈಟಾಗಿ ಈ ಲೆಮನ್ ಜ್ಯೂಸ್ ಆ ಥರ ಏನಾದರೂ ಬ್ಲಾಕ್ ಟೀ ಆ ಥರ ಏನಾದರೂ ಮಾಡಿ ಕುಡಿಯೋಣ ಅಂತ ಅನಿಸ್ತಾ ಇತ್ತು. ಊಟ ಮಾಡೋ ಮೂಡಂತೂ ಇರಲಿಲ್ಲ. ಹಾಗಾಗಿ ಸರಿ ಬ್ಲಾಕ್ ಟೀ ನನ್ನ ಸ್ಟೈಲಲ್ಲಿ ಬ್ಲಾಕ್ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಬರೀ 3 ಪದಾರ್ಥ ಹಾಕಿ ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ತುಂಬ ಈಸಿಯಾಗಿ ಒಂದು 2 ನಿಮಿಷದಲ್ಲಿ ಮಾಡ್ಕೋಬೋದು. ನಾನಿಲ್ಲಿ 1 ಇಂಚ್ ಆಗೋಷ್ಟು ಶುಂಠಿನ ನಾನು ಸಿಪ್ಪೆನ ಸ್ವಲ್ಪ ತೆಗಿತಾ ಇದ್ದೀನಿ. ಮತ್ತು ಹಾಗೆ ಒಳಗಡೆ ಏನಾದರೂ ಕೆಲವೊಂದು ಸಾರಿಗೆ ಏನಾಗುತ್ತೆ, ಶುಂಠಿ ಒಳಗಡೆ ಎಲ್ಲ ಕೊಳ್ತೋಗಿರುತ್ತೆ, ಹೊರಗಡೆಯಿಂದ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಆದರೆ ಒಳಗಡೆ ಕೊಳ್ತೋಗಿರುತ್ತೆ. ಹಾಗಾಗಿ ಒಂದು ಸರಿ ನೀಟಾಗಿ ಕಟ್ ಮಾಡಿಕೊಂಡು ಚೆಕ್ ಮಾಡಿ ಅದಾದ ನಂತರ ನಾನೀಗ ಇದನ್ನು ಜಜ್ಕೊಳ್ತಾ ಇದ್ದೀನಿ. ಜಜ್ಜಿಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಈ ರೀತಿ ಜಜ್ಕೊಳ್ತಾ ಇದ್ದೀನಿ. 1 ಇಂಚ್ ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನಿಲ್ಲಿ ಒಂದು 200 ml ಆಗೋಷ್ಟು ನಾನಿಲ್ಲಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಸ್ವಲ್ಪ ಲೈಟಾಗಿ ಕಾಯಲಿ, ಆಗ ನಾನು ಶುಂಠಿ ಏನು ಜಜ್ಜಿಟ್ಕೊಂಡಿದ್ದೆ ಆ ಶುಂಠಿನ ಹಾಕ್ಕೊಂಡು ಹಾಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಿದ್ದೀನಿ. ಒಂದು ಚಿಟಿಕೆ ಆಗೋಷ್ಟು ಟೀ ಪೌಡರ್ನ ಹಾಕ್ಕೊಳ್ತೀನಿ. ಟೀ ಪೌಡರ್ ಒಂದು ಸ್ವಲ್ಪ ಹಾಕಿದ್ರಲ್ವ, ಅದು ಬ್ಲಾಕ್ ಟೀ, ಅದು ಏನು ಕಲರು ಆಗಲಿ ಫ್ಲೇವರ್ ಆಗಲಿ ಕಾಣಿಸೋದು. ಹಾಗಾಗಿ ನೋಡಿ ಚೆನ್ನಾಗಿ ಒಂದು ಕುದಿ ತಗೊಂಡು ನಾನು ಇದನ್ನು ಡೈರೆಕ್ಟ್ ನಾನೀಗ ಕಪ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಲೈಟಾಗಿ ಫೀಲ್ ಆಗುತ್ತೆ. ನಾವೀಗೇನಾದರೂ ಹೆವಿ ಊಟ, ನಾನ್ ವೆಜ್ ಅಥವಾ ಮದುವೆ ಫಂಕ್ಷನ್ಸಲ್ಲೆಲ್ಲ ನಾವು ಚೆನ್ನಾಗಿ ಊಟ ಮಾಡ್ಕೊಂಡು ಬಂದಿರ್ತೀವಿ, ಆ ಟೈಮಲ್ಲಿ ಡೈಜೆಷನ್ ಪ್ರಾಬ್ಲಮ್ ಆಗಿದ್ದಾಗ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನಂತೂ ನಮ್ಮ ಮನೆಯಲ್ಲಿ ಯಾವಾಗಲೂ ವಾರದಲ್ಲಿ ಇಲ್ಲಾಂದರೆ ಒಂದು 3ರಿಂದ 4 ಸರಿ ಆದರೂ ಮಾಡೇ ಮಾಡ್ತೀನಿ. ಈ ಚಳಿಗಾಲಕ್ಕೆ ಏನು ಹೇಳಿದ ಮಾಡಿಸ ಹಾಗಿರುತ್ತೆ ಈ ಶುಂಠಿ ಕಷಾಯ. ನನಗಂತೂ ತುಂಬಾ ಇಷ್ಟ. ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.